ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಒಂದು ಮುಡುಪು ಅನುಷ್ಠಾನದ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ಸ್ನೇಹಿತರೆ, ರಾಯರ ಆರಾಧನೆ ಬಂದು ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ನಡೀತಾ ಇರೋದ್ರಿಂದ ಯಾರಾದರೂ ಮಂತ್ರಾಲಯಕ್ಕೆ ಹೋಗುವಂಥವ್ರು ಅಥವಾ ರಾಯರ ಮಠಗಳಿಗೆ ಸೇವೆ ಮಾಡೋವಂಥ ಇಷ್ಟಪಡೋ ಅಂಥವ್ರು ಇದೊಂದು ಮುಡುಪು ಅನುಷ್ಠಾನನ ಖಂಡಿತವಾಗ್ಲೂ ನೀವು ಮಾಡ್ಬೋದು. ಇದು ಹನ್ನೊಂದು ದಿನಗಳ ಕಾಲ ನಿರಂತರವಾಗಿ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ಮುಡುಪು ಅನುಷ್ಠಾನನ ಹೇಳ್ಕೊಡ್ತಿದ್ದೀನಿ. ಈ ಮುಡುಪು ಅನುಷ್ಠಾನನ ನೀವು ಮಾಡಬೇಕು ಅಂತ ಬಯಸೋವಂಥವ್ರು ನಾಳೆಯಿಂದನೇ ನೀವು ಶುರು ಮಾಡ್ಬೋದು, ಅಥವಾ ನಿಮಗೆ ಯಾವತ್ತಿಗೆ ಅನುಕೂಲ ಆಗುತ್ತೋ ಅವತ್ತಿಂದ ಪ್ರಾರಂಭ ಮಾಡಿ. ಒಟ್ಟಿನಲ್ಲಿ ಹನ್ನೊಂದು ದಿನ ನೀವು ಈ ಮುಡುಪು ಅನುಷ್ಠಾನನ ನೀವು ಮಾಡಬೇಕಾಗುತ್ತೆ. ಈ ಮುಡುಪು ಅನುಷ್ಠಾನನ ನೀವು ಮಾಡ್ತೀನಿ ಅಂತ ಸಂಕಲ್ಪ ಮಾಡೋರು ನಿಮ್ಮದು ಯಾವುದಾದ್ರೂ ಒಂದು ಬೇಡಿಕೆನ ಮಾತ್ರ ನೀವು ಆಸೆ ಪಡಬೇಕಾಗುತ್ತೆ. ಅಂದರೆ ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಇಷ್ಟಪಟ್ಟು ನಮ್ಮದು ಈ ಬೇಡಿಕೆ ಇಷ್ಟು ದಿನದ ಒಳಗಡೆನೆ ಆಗಲೇಬೇಕು ಅಂತ ಇಷ್ಟಪಡೋ ಅಂಥವ್ರು ಈ ಬೇಡಿಕೆನ ನೆರವೇರಲಿ ಅಂತ ಹೇಳಿ ಮುಡುಪು ಅನುಷ್ಠಾನನ ನೀವು ಕಟ್ಟೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಯಾವ ರೀತಿ ಕಟ್ಟಬೇಕು ಅಂತಂದರೆ, ಯಾವುದಾದ್ರೂ ಒಂದು ವೈಟ್ ಬಟ್ಟೆನ ತಗೊಂಡು ಗ್ರಂಥಿಗೆ ಅಂಗಡೀಲಿ ಹೋಗಿ ಒಂದು ಮೀಟ್ರಷ್ಟು ವೈಟ್ ಬಟ್ಟೆನ ತಗೊಳ್ಳಿ. ಆ ವೈಟು ಬಟ್ಟೆ ಒಂದು ಮೀಟ್ರಷ್ಟು ಅಥವಾ ಜಾಸ್ತಿನೇ ಆಗ್ಬೋದು. ಆ ಒಂದು ಮೀಟ್ರನ್ನ ನೀವು ತಗೊಂಡು ಅದನ್ನು ನೀರಲ್ಲಿ ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿಣನ ಸ್ವಲ್ಪ ಹಚ್ಚಿ ಅದು ಹಳದಿ ಬಣ್ಣ ಆಗುತ್ತೆ. ಅಂಥ ಹಳದಿ ಬಣ್ಣದ ಬಟ್ಟೆನ ನೀವು ಹನ್ನೊಂದು ಪೀಸ್ಗಳಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ಹನ್ನೊಂದು ಪೀಸ್ಗಳಂದರೆ ಹನ್ನೊಂದು ದಿನಕ್ಕೆ ಬೇಕಾಗಿರುವಂತಹ ಮುಡುಪು ಅನುಷ್ಠಾನಕ್ಕೆ ಹನ್ನೊಂದು ಪೀಸ್ಗಳನ್ನು ನೀವು ರೆಡಿ ಮಾಡಿಕೊಂಡು ಒಂದೊಂದು ಒಂದೊಂದು ಅಂಗೈಯಷ್ಟಗಲ ಇದ್ದರೆ ಸಾಕು. ಆ ಬಟ್ಟೆ ಒಳಗಡೆ ನೀವು ಸ್ವಲ್ಪ ರಾಯರ ಗುಡಿಯಿಂದ ತಂದಿರೋಂಥ ಮಂತ್ರಾಕ್ಷತೆ ಇದ್ದರೆ ಆ ಮಂತ್ರಾಕ್ಷತೆನ ಹಾಕ್ಬೋದು, ಅಥವಾ ಗಂಧ ಏನಾದರೂ ಇದ್ದರೆ ಗಂಧನ ನೀವು ತೆಗೆದಿದ್ರೆ ಆ ಗಂಧನ ಆ ಬಟ್ಟೆಗೆ ಸ್ವಲ್ಪ ಲೇಪಿಸಿ ಅದಾದಮೇಲೆ ಮಂತ್ರಾಕ್ಷತೆನ ಹಾಕಿ. ಅಕಸ್ಮಾತ್ ಮಂತ್ರಾಕ್ಷತೆ ಇಲ್ಲ ಅಂದರೆ ನೀವೇ ಆ ಮಂತ್ರಾಕ್ಷತೆನ ತಗೊಂಬಂದು ಅಂದರೆ ಮಾಡಿಕೊಂಡು ಅದನ್ನು ಹಾಕೋವಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರ ಮೇಲೆ ಒಂದೇ ಒಂದು ತುಳಸಿ ದಳನ ನೀವು ಇಡಬೇಕಾಗುತ್ತೆ. ಅದು ಕೃಷ್ಣ ತುಳಸಿ ಇರ್ಬೋದು, ರಾಮ ತುಳಸಿ ಇರ್ಬೋದು, ಇಲ್ಲ ಲಕ್ಷ್ಮೀ ತುಳಸಿ ಇರ್ಬೋದು, ಯಾವುದಾದ್ರೂ ಒಂದು ತುಳಸಿನ ಅದ್ರ ಒಳಗಡೆ ಇಟ್ಟು ಅದಕ್ಕೆ ನೀವು ಒಂದು ಐದು ವೀಳ್ಯದೆಲೆ, ಒಂದು ಬಟ್ಲಡಿಕೆ ಅಂತನಾದರೂ ಇಡಲೇಬೇಕು. ಅದಾದಮೇಲೆ ಅಷ್ಟು ವೀಳ್ಯದೆಲೆನ ಇಟ್ಟು, ಅಂದರೆ ನಿಮಗೆ ಜಾಸ್ತಿ ದೊಡ್ಡದು ಬಟ್ಟೆ ಕಟ್ಟೋಕ್ಕಾಗಲ್ಲ ಅಂತ ಅಂದರೆ ಒಂದು.
ವಿಳೆದೆಲೆನ ಒಂದೆರಡಾದರೂ ಶಾಸ್ತ್ರಕ್ಕೆ ಇಡ್ಬೋದು. ಅಕಸ್ಮಾತ್ ನಿಮ್ಮ ಕೈಲಿ ವಿಳೆದೆಲೆ ಇಡೋಕ್ಕಾಗಲ್ಲ ಅಂತ ಅನ್ನೋರು ಏನು ಮಾಡ್ಬೋದು ಅಂದರೆ ಬಟ್ಲಡಿಕೆನಾದರೂ ಇಡಬೇಕು. ಯಾಕಂದರೆ ನಾವು ಬಟ್ಲಡಿಕೆ ಇಡೋದ್ರಿಂದ ಗಣೇಶನ ಅನುಗ್ರಹ, ನಾವು ಮಾಡ್ತಿರೋಂಥ ಪ್ರತಿಯೊಂದು ಕೆಲಸಗಳು ವಿಘ್ನಗಳಿಲ್ದಲೇ, ಯಾವುದೇ ಸಂಕಷ್ಟಗಳು ಬರ್ದಲೇ ಆ ವ್ರತ ಸಂಪೂರ್ಣವಾಗಿ ಆಗಿ ಭಗವಂತನ ಅನುಗ್ರಹಕ್ಕೆ ಪ್ರೇರಿತ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದನ್ನು ನೀವು ಅನುಸರಿಸ್ಕೊಂಡು ಮಾಡ್ಬೋದು. ಅಕಸ್ಮಾತು ನಿಮ್ಮ ಮನೆಯಲ್ಲಿ ಮಲ್ಲಿಗೆ ಹೂವುಗಳಿದ್ದರೆ ಎರಡು ಮಲ್ಲಿಗೆ ಹೂವುಗಳನ್ನು ಅಲ್ಲೇ ಹಾಕ್ಬೋದು. ಯಾಕೆ ಮಲ್ಲಿಗೆ ಹೂವನ್ನು ಹಾಕಬೇಕು ಅಂದರೆ ನಾರಾಯಣನ ಸಮೇತ, ಕೃಷ್ಣನ ಸಮೇತ, ರಾಮನ ಸಮೇತ, ಸೀತೆಯ ಸಮೇತ ಅಂದರೆ ಎಲ್ಲ ಲಕ್ಷ್ಮಿಯ ಗುಣಗಳನ್ನು ಒಳಗೊಂಡಿರುವಂಥದ್ದು ಮತ್ತು ವಿಷ್ಣುವಿನ ಅಂಶಗಳ ಜೊತೆ ಜೊತೆಯಾಗಿ ನಾವು ರಾಯರನ್ನ ಬೇಡಿಕೆಗಳನ್ನು ಇಟ್ಟಾಗ ಅಥವಾ ಶ್ರೀನಿವಾಸ ಮಹಾಲಕ್ಷ್ಮಿಯ ಅನುಗ್ರಹದ ಜೊತೆ ಜೊತೆಗೆ ನಮ್ಮ ಬೇಡಿಕೆಗಳು ನೆರವೇರಲಿ ಅನ್ನೋ ಉದ್ದೇಶದಿಂದ ನಾವು ಮಲ್ಲಿಗೆ ಹೂವು ಮತ್ತು ತುಳಸಿ ದಳಗಳನ್ನು ಇಟ್ಟು ಒಂದು ಪಚ್ಚಕರ್ಪೂರನ ನೀವು ಇಟ್ಟು ಅದರ ಜೊತೆಗೆ ನೀವು ವಿಶೇಷವಾಗಿ ಒಣ ಖರ್ಜೂರ ಅಂತ ಬರುತ್ತೆ, ಅದನ್ನು ಎರಡನ್ನ ನೀವು ಇಟ್ಟು ಎರಡು ಬಾದಾಮಿಗಳನ್ನು ಇಟ್ಟು ಅದರ ಜೊತೆಗೆ ಒಂದೇ ಒಂದು ಪಚ್ಚಕರ್ಪೂರನ ನೀವು ಇಟ್ಟು ಅದರ ಜೊತೆಗೆ ನೀವು ವಿಶೇಷವಾಗಿ ಐದೈದು ಐದು ರೂಪಾಯಿದು ಕಾಯಿನ್ಗಳು ಬರುತ್ತಲ್ಲ, ಐದೈದು ರೂಪಾಯಿ ಕಾಯಿನು ಎರಡಾಗಿರಬೇಕು, ಒಂದು ರೂಪಾಯಿ ಒಂದು ಕಾ ಕಾಯಿನಾಗಿರಬೇಕು. ಇದಿಷ್ಟನ್ನು ನೀವು ಇಟ್ಟು ಪ್ರ ಮುಡುಪನ್ನ ಕಟ್ಟಬೇಕಾಗುತ್ತೆ. ಮುಡುಪನ್ನ ಕಟ್ಟಿ ನೀವು ಯಥಾ ಪ್ರಕಾರ ರಾಯರ ಆರಾಧನೆಗೆ ನೀವು ಯಾವ ರೀತಿ ರಾಯರಿಗೆ ಅಲಂಕಾರ ಸೇವೆ, ತುಪ್ಪದ ದೀಪ, ರಂಗೋಲಿ ಬಿಟ್ಟು ಎಲ್ಲನೂ ನೀವು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅದನ್ನು ನೀವು ಒಂದು ತಾಮ್ರದ ಬೌಲಲ್ಲಿ ಇಟ್ಟು ನೀವು ಪ್ರತಿದಿನ ರಾಯರ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ರಾಯರ ಮಂತ್ರಗಳು ನಿಮಗೆ ಯಾವ್ದು ಬರುತ್ತೋ ಆ ಮಂತ್ರಗಳನ್ನು ನೀವು ಹೇಳ್ಕೊಂಡು ಅಕ್ಷರ ಮಾಲಿಕ ಸ್ತೋತ್ರ ಇರ್ಬೋದು, ಪೂರ್ಣಬೋಧ ಸ್ತೋತ್ರನ ಹೆಣ್ಮಕ್ಳು ಹೇಳ್ಬಾರ್ದು ಅಂತಾರೆ, ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ. ಅಕ್ಷರ ಮಾಲಿಕ ಓದ್ಕೊಬೋದು, ಇಲ್ಲಾಂದರೆ ರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ನ ನಾಮಾವಳಿಗಳನ್ನು ನೀವು ಹೇಳ್ಕೊಳ್ಳೋವಂಥದ್ದಾಗ್ಬೋದು. ಅದೂ ಆಗಲಿಲ್ಲ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಇದನ್ನು ನೀವು ಒಂದು ಹನ್ನೊಂದು ಸರಿ ಆ ಮಂತ್ರನ ಹೇಳಿ ನೀವು ಅದಕ್ಕೆ ಸ್ವಲ್ಪ ಗಂಧ, ಹೂವು, ಅರಿಶಿಣ, ಕುಂಕ್ ಅರಿಶಿಣ ಇಡಬಾರ್ದು, ಕುಂಕುಮ ಇಡಬಾರ್ದು, ಗಂಧ ಇಟ್ಟು ಸ್ವಲ್ಪ ತುಳಸಿ ದಳ ಹೂಗಳನ್ನು ಹಾಕಿ ಅದಕ್ಕೆ ಪೂಜೆನ ಮಾಡಿ ಸಂಕಲ್ಪ ಮಾಡಿಕೊಂಡು ನೀವು ರಾಯರ ಮುಂದೆ ಇಟ್ಟು ತದನಂತರ ನೀವು ರಾಯರ ಸುತ್ತಮುತ್ತ ಇರುವಂಥ ರಾಯರ ಮಠಗಳಿಗೆ ಹೋಗಿ ನಿಮ್ಮ ಕೈಯಲ್ಲಿ ಯಾವ ಸೇವೆ ಮಾಡೋಕ್ಕಾಗುತ್ತೋ, ಅಂದರೆ ಪ್ರದಕ್ಷಿಣೆ ಇರ್ಬೋದು, ಹೆಜ್ಜೆ ನಮಸ್ಕಾರ ಇರ್ಬೋದು, ಯಾವ ಸೇವೆ ನಿಮಗೆ ಮಾಡೋಕ್ಕಾಗುತ್ತೋ ಆ ಸೇವೆನ ನೀವು ಮಾಡೋವಂಥದ್ದನ್ನು ಮಾಡ್ಬೋದು. ಇಲ್ಲ ತುಪ್ಪದ ದೀಪ ಹಚ್ಬೋದು, ಬೆಲ್ಲದ ದೀಪ ಹಚ್ಬೋದು. ಒಟ್ಟಿನಲ್ಲಿ ಈ ಹನ್ನೊಂದು ದಿನಗಳ ಕಾಲ ನಿರಂತರವಾಗಿ ನೀವು ರಾಯರ ಮಠಕ್ಕೆ ಹೋಗೋವಂಥದ್ದನ್ನು.
ನೀವು ಮಾಡಲೇಬೇಕಾಗುತ್ತೆ. ಅದಾದಮೇಲೆ ನೀವು ಆ ಮಾಡಿರೋ ಅಂಥ ಪೂಜೆ ಮುಡುಪನ್ನ ಕಟ್ಟಿರೋ ಅಂಥದ್ದನ್ನು ಒಂದು ತಾಮ್ರದ ಬೌಲಲ್ಲಿ ನೀವು ಎತ್ತಿ ಇಟ್ಕೊಬೇಕಾಗುತ್ತೆ. ಹನ್ನೊಂದು ದಿನಗಳ ಕಾಲ ನಿರಂತರವಾಗಿ ಪ್ರತಿದಿನವೂ ನೀವು ಹೊಸದಾಗಿ ಇದೇ ಥರನೇ ಮುಡುಪನ್ನ ನೀವು ಕಟ್ಟಬೇಕಾಗತ್ತೆ. ಈ ರೀತಿ ನೀವು ಕಟ್ಟಿದಂತಹ ಮುಡುಪುಗಳನ್ನು ನೀವು ಆದಷ್ಟು ನೀವು ಏನು ಮಾಡಬೇಕು ಅಂದರೆ ಒಂದು ಬೌಲ್ ಅಂದರೆ ತಾಮ್ರದ ತಪ್ಪಲು ಅಂದರೆ ಬೌಲ್ಗಳು ಬರುತ್ತಲ್ಲ ದೊಡ್ಡದಾಗಿ, ಅಂಥ ಬೌಲ್ಗಳಲ್ಲಿ ನೀವು ಇಡೋ ಅಂಥದ್ದನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ತಟ್ಟೆಗಳು, ಪ್ಲಾಸ್ಟಿಕ್ ಲೋಟಗಳು, ಪ್ಲಾಸ್ಟಿಕ್ ಬಟ್ಟಲುಗಳಲ್ಲಿ ಅದನ್ನು ಇಡೋ ಅಂಥದ್ದನ್ನು ನೀವು ಮಾಡಬಾರ್ದು. ಅದಾದಮೇಲೆ ನೀವು ಹನ್ನೊಂದು ದಿನಗಳ ಕಾಲ ನಿರಂತರವಾಗಿ ರಾಯರ ಮಠಕ್ಕೆ ಹೋಗುವಂಥದ್ದು, ಅಲ್ಲಿ ನೀವು ನಿಮ್ಮ ಕೈಯಲ್ಲಾದ ಸೇವೆಗಳನ್ನು ಮಾಡೋ ಅಂಥದ್ದು, ಇದನ್ನು ನೀವು ಮುಡುಪುಗಳನ್ನು ಪ್ರತಿದಿನ ಕಟ್ಟೋ ಅಂಥದ್ದು. ನಿಮಗೆ ಯಾವಾಗ ಮಾಡಬೇಕು ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಮಾಡಿದಾಗ ತುಂಬಾ ಅನುಕೂಲ ಆಗುತ್ತೆ. ಬೆಳಗಿನ ಜಾವದಲ್ಲಿ ನೀವು ಈ ಮುಡುಪು ಅನುಷ್ಠಾನಗಳನ್ನು ಕಟ್ಟಿ ನೀವು ಬೆಳಗ್ಗೆ ಪೂಜೆ ಮಾಡಿದ ನಂತರ ಮಠಗಳಿಗೆ ಹೋಗುವಂಥದ್ದನ್ನು ನೀವು ರೂಢಿಸ್ಕೊಂಡಾಗ ಖಂಡಿತವಾಗ್ಲೂ ಅದರಲ್ಲೂ ನೀವು ಸಂಕಲ್ಪ ಮಾಡ್ಕೊಳ್ಳುವಾಗ ಒಂದೇ ಒಂದು ಬೇಡಿಕೆನ ನೀವು ಕೇಳ್ಕೊಬೇಕಾಗುತ್ತೆ. ಯಾವುದಾದ್ರೂ ಈಗ ಉದ್ಯೋಗ ಬೇಕು ಅಂದರೆ ನನಗೆ ಉದ್ಯೋಗ ಇಷ್ಟು ದಿನದೊಳಗಡೆ ಉದ್ಯೋಗ ಆಗಬೇಕು, ಸಂತಾನ ಬೇಕು ಅಂದರೆ ನನಗೆ ಆದಷ್ಟು ಬೇಗ ಸಂತಾನ ಆಗಬೇಕು, ಇಲ್ಲ ನನಗೆ ಮದುವೆ ಆಗಬೇಕು ಅಂತ ಬಯಸೋವಂಥವ್ರು ಮದುವೆ ಆಗಲಿ ಅಂತ ಬಯಸ್ಬೋದು. ಅಥವಾ ನಿಮಗೆ ಯಾವುದೋ ಒಂದು ಪ್ರಾಜೆಕ್ಟಲ್ಲಿ ನಾನು ಸಕ್ಸಸ್ ಆಗಬೇಕು ಅಂತ ಬಯಸೋವಂಥವ್ರು ಆ ಪ್ರಾಜೆಕ್ಟ್ ಸಕ್ಸಸ್ ಆಗಲಿ ಅಂತ ಬಯಸೋ ಅಂಥದ್ದನ್ನು ನೀವು ಕೇಳಬೇಕು. ಒಟ್ಟಿನಲ್ಲಿ ಯಾವುದಾದ್ರೂ ಸಾಲ ತೀರಬೇಕು ಅಂತ ಇದ್ದರೆ ನನಗೆ ಇಷ್ಟು ದಿನದೊಳಗಡೆ ಸಾಲ ತೀರಬೇಕು, ನಿಮ್ಮದು ಯಾವುದಾದ್ರೂ ಒಂದು ಬೇಡಿಕೆಗೋಸ್ಕರ ನೀವು ಮಾಡುವಂಥ ಈ ಮುಡುಪು ಅನುಷ್ಠಾನನ ನೀವು ಮಾಡಿ, ತದನಂತರ ನೀವು ಹನ್ನೊಂದು ದಿನಗಳಾದ ನಂತರ ನಿಮಗೆ ಸಾಧ್ಯ ಆದರೆ ರಾಯರ ಅನುಗ್ರಹ ನಿಮಗೆ ಬೇಗ ಆಯಿತು ಅಂದರೆ ಖಂಡಿತವಾಗ್ಲೂ ನೀವು ಅಷ್ಟು ಮುಡುಪುಗಳನ್ನು ತಗೊಂಡೋಗಿ ರಾಯರ ಅಂದರೆ ಮಂತ್ರಾಲಯದಲ್ಲಿರುವಂತಹ ಉಂಡಿ ಇರುತ್ತಲ್ಲ, ರಾಯರ ಎದುರಿಗಿರುವಂಥ ಉಂಡಿಗೆ ನೀವು ಆ ನಾಣ್ಯಗಳನ್ನು ಬಿಚ್ಚಿ ಅದನ್ನು ಹಾಕುವಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಇನ್ನು ನೀವು ಕಟ್ಟಿರೋಂಥ ಬಾದಾಮಿ ಅಥವಾ ಒಣ ದ್ರಾಕ್ಷ ಅಂದರೆ ಒಣ ಖರ್ಜೂರಗಳನ್ನು ನೀವು ಏನು ಮಾಡಬೇಕು ಅಂತ ಅಂದರೆ ಅಲ್ಲಿ ನದಿಯಲ್ಲಿರೋ ಅಂತಹ ನೀರಿಗೆ ವಿಸರ್ಜನೆ ಮಾಡಬೇಕು. ಆ ತುಳಸಿ ದಳ ಇರ್ಬೋದು, ಮಲ್ಲಿಗೆ ಹೂವು ಇರ್ಬೋದು, ಪಚ್ಚಕರ್ಪೂರ ಇರ್ಬೋದು, ಮತ್ತು ಆ ಬಟ್ಟೆನ ನೀವು ತಗೊಂಡೋಗಿ ನದಿಗೆ ವಿಸರ್ಜನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಬೇಡಿಕೆಗಳು ಎಂಥದ್ದೇ ಇದ್ದರೂ ಬೇಗ ನೆರವೇರೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ನೀವು ಖಂಡಿತವಾಗ್ಲೂ ಹನ್ನೊಂದು ದಿನಗಳ ಕಾಲ ಈ ಮುಡುಪು ಅನುಷ್ಠಾನನ ನೀವು ಮಾಡಬೇಕಾಗುತ್ತೆ. ಅಕಸ್ಮಾತು ನೀವು ಮಧ್ಯದಲ್ಲಿ ಡೇಟ್ ಏನಾದರೂ ಆದರೆ ಆ ದಿನಗಳ ಐದು ದಿನಗಳು ಬಿಟ್ಟು ತದನಂತರ ನೀವು ಅದನ್ನು ಮುಂದುವರಿಸೋ ಅಂಥದ್ದನ್ನು ಖಂಡಿತವಾಗ್ಲೂ ನೀವು ಮತ್ತೆ ಮಾಡ್ಕೊಬೋದು.
ಅದರಲ್ಲೂ ನೀವು ವಿಶೇಷವಾಗಿ ನೀವು ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಿಲ್ಲ ಅಂತ ಅನ್ನೋರು ನೀವು ನಿಧಾನ ಆದರೂ ಪರವಾಗಿಲ್ಲ, ಖಂಡಿತವಾಗ್ಲೂ ಈ ಮುಡುಪನ್ನ ಕಟ್ಟಿದ್ದೇ ಆದರೆ ರಾಯರು ಯಾವುದೋ ರೂಪದಲ್ಲಿ ಯಾವುದೋ ಕ್ಷಣದಲ್ಲಿ ನಿಮ್ಮನ್ನು ಖಂಡಿತವಾಗ್ಲೂ ಮಂತ್ರಾಲಯಕ್ಕೆ ಹೋಗಿಲ್ಲ ಅನ್ ಅಂದಿದ್ರೂ ಕೂಡ ನಿಮ್ಮನ್ನು ಖಂಡಿತವಾಗ್ಲೂ ಕರೆಸ್ಕೊಂಡು ಆ ಮುಡುಪು ಅನುಷ್ಠಾನದಲ್ಲಿರೋಂಥ ನಾಣ್ಯಗಳನ್ನು ರಾಯರು ಖಂಡಿತವಾಗ್ಲೂ ಸ್ವೀಕರಿಸ್ತಾರೆ. ಒಮ್ಮೆ ಬೇಕಾದ್ರೆ ನೀವು ಪ್ರಯತ್ನ ಮಾಡಿ ನೋಡಿ, ಖಂಡಿತವಾಗ್ಲೂ ಕರ್ಸ್ಕೊಂತಾರೆ. ನಿಮ್ಮ ಸಂಕಲ್ಪ ಪರಿಶುದ್ಧವಾಗಿರಬೇಕು ಅಷ್ಟೇ. ಇದನ್ನು ನೀವು ಸಂಕಲ್ಪ ಮಾಡಿ ಈ ಮುಡುಪು ಅನುಷ್ಠಾನನ ನೀವು ಕಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ರಾಯರ ಅನುಗ್ರಹ ಆಗುತ್ತೆ. ಇನ್ನು ನೀವು ಈ ಅನುಷ್ಠಾನನ ಮಾಡೋ ಅಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಾನ್ ವೆಜ್ ಎಲ್ಲ ತಿನ್ನೋಕ್ಕೆ ಹೋಗಬಾರ್ದು. ನೀವು ಮಾಂಸಾಹಾರನ ಸೇವನೆ ಮಾಡಿ ರಾಯರ ಅನುಷ್ಠಾನನ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಇದರಿಂದ ನಿಮಗೆ ಯಾವುದೇ ರೀತಿಯ ಫಲಗಳು ಸಿಗೋದಿಲ್ಲ. ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಜಾಗರೂಕತೆಯಿಂದ ನೀವು ರಾಯರ ಆರಾಧನೆನ ನೀವು ಮಾಡಬೇಕಾಗುತ್ತೆ. ಅಥವಾ ರಾಯರ ಆರಾಧನೆ ಸಮೀಪಿಸ ಸಮೀಪ ಇರೋದ್ರಿಂದ ನೀವು ಇದೊಂದು ಪುಟ್ಟ ಅನುಷ್ಠಾನನ ನೀವು ಮಾಡ್ಕೊಬೋದು ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಸಾಧ್ಯವಾದಷ್ಟು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ರಾಯರ ಮಠಗಳಿಗೆ ಹೋಗಿ. ಅಕಸ್ಮಾತು ರಾಯರ ಮಠಗಳು ನಮಗೆ ದೂರ ಇದೆ, ನಾವು ದೂರದಲ್ಲಿದ್ದೀವಿ ಮತ್ತು ಹೋಗೋಕ್ಕಾಗಲ್ಲ ಅನ್ನೋರು ಯಥಾ ಪ್ರಕಾರ ರಾಯರ ಫೋಟೋ ವಿಗ್ರಹಗಳನ್ನು ಇಟ್ಟು ಅಲಂಕಾರ ಮಾಡಿರೋವಂಥವ್ರು ಅಲ್ಲೇ ನೀವು ನಿಮ್ಮ ಕೈಯಲ್ಲಿ ಆದಂಥ ಸೇವೆನ ನೀವು ಮಾಡೋ ಅಂಥದ್ದನ್ನು ಮಾಡ್ಬೋದು. ಪ್ರದಕ್ಷಿಣೆ ಸೇವೆನ ನೀವು ಮಾಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅಕಸ್ಮಾತು ನಿಮ್ಮ ಮನೆಯಲ್ಲಿ ಜಾಗ ಇದ್ದರೆ ಹಾಲಲ್ಲಿ ನೀವು ರಾಯರ ಫೋಟೋ ಅಥವಾ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ನೀವು ಅಲ್ಲಿಗೆ ಅಲಂಕಾರ ಮಾಡಿ ನೀವು ಅದಕ್ಕೆ ನೀವು ಪ್ರದಕ್ಷಿಣೆ ಸೇವೆಗಳನ್ನು ಮಾಡೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ಹನ್ನೊಂದು ದಿನಗಳ ಕಾಲ ನಿರಂತರವಾಗಿ ನೀವು ಮಾಡೋ ಅಂಥದ್ದನ್ನು ಮಾಡ್ಕೊಬೋದು. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಈ ಮುಡುಪು ಅನುಷ್ಠಾನನ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ರಾಯರ ಅನುಗ್ರಹ ಬೇಗ ಆಗುತ್ತೆ. ಯಾಕಂದರೆ ರಾಯರು ಆರಾಧನೆ ಸಮಯದಲ್ಲಿ ನಮ್ಮನ್ನು ಕಣ್ಬಿಟ್ಟು ನೋಡೋ ಅಂಥ ಸುವರ್ಣ ಕ್ಷಣಗಳು ಆ ದಿನಗಳಾಗಿರುತ್ತೆ. ಅಂಥ ದಿನಗಳಲ್ಲಿ ನಮ್ಮ ಬೇಡಿಕೆಗಳನ್ನು ರಾಯರ ಮುಂದೆ ಇಟ್ಟಾಗ ಖಂಡಿತವಾಗ್ಲೂ ನಮ್ಮ ಆಸೆಗಳು ಬೇಗ ನೆರವೇರುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.